ಅರಸು ದಾಖಲೆ ಅಳಿಸಿ ಹಾಕಿದ ಸಿಎಂ ಸಿದ್ದರಾಮಯ್ಯ, ದೀರ್ಘಾವಧಿ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆ. ಜನವರಿ 6 ಸಿಎಂ ಸಿದ್ದರಾಮಯ್ಯ ಅವರ ಪಾಲಿಗೆ ಐತಿಹಾಸಿಕ ಮತ್ತು ಮಹತ್ವದ ದಿನ. ರಾಜ್ಯದ ದೀರ್ಘಾವಧಿ ಸಿಎಂ ಎಂಬ ಹೆಗ್ಗಳಿಕೆಗೆ ಸಿಎಂ ಸಿದ್ದರಾಮಯ್ಯ ಅವರ ಪಾಲಾಗಿದೆ. ಡಿ ದೇವರಾಜ್ ಅರಸು ದಾಖಲೆಯನ್ನ ಸಿದ್ದರಾಮಯ್ಯ ಬ್ರೇಕ್ ಮಾಡ್ತಿದ್ದು, ಕರ್ನಾಟಕದ ಇತಿಹಾಸದಲ್ಲೇ ಅತಿ ಹೆಚ್ಚು ದಿನ, ವರ್ಷ, ಅವಧಿ ಮುಖ್ಯಮಂತ್ರಿಯಾದ ದಾಖಲೆ ಪುಟ ಸೇರಲಿದ್ದಾರೆ. ಅಲ್ಲದೆ ಬಜೆಟ್ ಮಂಡನೆಯೂ ಮತ್ತೊಂದು ದಾಖಲೆಯಾಗಲಿದೆ. ಅಭಿಮಾನಿಗಳು, ಬೆಂಬಲಿಗರು ಸಮಾವೇಶ, ಸಂಭ್ರಮಾಚರಣೆ ಮೂಲಕ ಈ ಗಳಿಗೆಯನ್ನ ಎದುರು ನೋಡ್ತಿದ್ದಾರೆ. ಸಿಎಂ ಕುರ್ಚಿ ಕದನದ ನಡುವೆಯೇ ಸಿದ್ದರಾಮಯ್ಯ ಇತಿಹಾಸ ಪುಟದಲ್ಲಿ ದಾಖಲೆ ಸೇರಲಿದ್ದಾರೆ. ಜನವರಿ 6ರಂದು ಡಿ ದೇವರಾಜು ಅರಸು ದಾಖಲೆ ಬ್ರೇಕ್ ಮಾಡಿ ರಾಜ್ಯದಲ್ಲಿ ಹೆಚ್ಚು ದಿನಗಳು ಸಿಎಂ ಆದ ಹೆಗ್ಗಳಿಕೆಗೆ ಪಾತ್ರರಾಗಲಿದ್ದಾರೆ. ದೇವರಾಜ ಅರಸು ಅವರು 2792 ದಿನಗಳ ಕಾಲ ರಾಜ್ಯದ ಸಿಎಂ ಆಗಿದ್ರು. ಜನವರಿ 7ಕ್ಕೆ ಆ ದಾಖಲೆಯನ್ನ ಸರಿಗಟ್ಟಿ ಹೊಸ ದಾಖಲೆ ನಿರ್ಮಿಸಲಿದ್ದಾರೆ. ಮೊದಲ ಅವಧಿಯಲ್ಲಿ 5 ವರ್ಷ ಹಾಗೂ ಎರಡನೇ ಅವಧಿಯಲ್ಲಿ ಜನವರಿ 7, 2026ಕ್ಕೆ 2.5 ವರ್ಷ ಪೂರ್ಣಗೊಳಿಸುತ್ತಿರುವುದು ವಿಶೇಷವಾಗಿದೆ. ಸಿದ್ದರಾಮಯ್ಯ ಅವರು 2013ರಿಂದ 2018ರ ಅವಧಿಯಲ್ಲಿ ಮೊದಲ ಬಾರಿಗೆ ಸಿಎಂ ಆಗಿದ್ರು. ಆಗ 1829 ದಿನಗಳ ಕಾಲ ಸಿಎಂ ಆಗಿ ಆಡಳಿತ ನಡೆಸಿದ್ರು. ಇದೀಗ ಎರಡನೇ ಅವಧಿಗೆ ಅಧಿಕಾರಕ್ಕೇರಿದ ಸಿದ್ದರಾಮಯ್ಯ ಅವರು ಜನವರಿ 6ರಂದು ಅರಸರ 2792 ದಿನಗಳನ್ನ ಪೂರೈಸಲಿದ್ದಾರೆ. ಈ ಬಗ್ಗೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಸಂತಸ ಹಂಚಿಕೊಂಡಿದ್ದಾರೆ. ಜನರ ಆಶೀರ್ವಾದದಿಂದ ಅರಸು ದಾಖಲೆ ಬ್ರೇಕ್ ಆಗ್ತಿದೆ. ಖುಷಿ ಏನಂದ್ರೆ ದೇವರಾಜ ಅರಸು ಹಾಗೂ ನಾನು ಒಂದೇ ಜಿಲ್ಲೆಯವರು, ನಮ್ಮಿಬ್ಬರಲ್ಲಿ ಯಾವುದೇ ಹೋಲಿಕೆ ಇಲ್ಲ ಅಂದಿದ್ದಾರೆ. ಕ್ರಿಕೆಟ್ನಲ್ಲಿ ಸಚಿನ್ ದಾಖಲೆ ಕೊಹ್ಲಿ ಮುರಿದಿಲ್ವೇ ಎಂದು ತಮ್ಮ ಪಯಣದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಡಿ ದೇವರಾಜ್ ಅರಸು 20 ಮಾರ್ಚ್ 1972ರಂದು ಮೊದಲ ಬಾರಿಗೆ ಸಿಎಂ ಆಗಿ ಮೊದಲ 28 ಫೆಬ್ರವರಿಯಂದು 1978ರಿಂದ ಎರಡನೇ ಬಾರಿ ಸಿಎಂ ಆಗಿ 1980 ಜೂನ್ ವರೆಗೆ ಎರಡು ಅವಧಿಗೆ ಸಿಎಂ ಆಗಿ ಒಟ್ಟು 2792 ದಿನಗಳು ನಿರಂತರ ಸಿಎಂ ಆಗಿ 7.5 ವರ್ಷ ರಾಜ್ಯಾಡಳಿತ ನಡೆಸಿದ್ರು. ಆದರೆ ಸಿದ್ದರಾಮಯ್ಯ 2013ರಿಂದ 2018ರ ಅವಧಿಯಲ್ಲಿ 5 ವರ್ಷ, ಬಳಿಕ 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತವಿಲ್ಲದೆ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಿತು. ಕೇವಲ 14 ತಿಂಗಳಿಗೆ ಮೈತ್ರಿ ಸರ್ಕಾರ ಪತನವಾಗಿ ಆಪರೇಷನ್ ಕಮಲದ ಮೂಲಕ ಬಿಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಾದ್ರು. ಬಳಿಕ ವಯೋಸಹಜ ನೆಪವೊಡ್ಡಿ ಅಧಿಕಾರ ಬಿಟ್ಟು ಬೊಮ್ಮಾಯಿ ಸಿಎಂ ಪಟ್ಟ ಕಟ್ಟಿದ್ರು. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತದಿಂದ ಮತ್ತೆ ಅಧಿಕಾರಕ್ಕೆ ಬಂತು. ಎರಡನೇ ಅವಧಿಗೆ ಸಿದ್ದರಾಮಯ್ಯ ಸಿಎಂ ಆಗುವ ಮೂಲಕ ಇತಿಹಾಸ ಸೃಷ್ಟಿಸಿದ್ರು. ಎಸ್ ನಿಜಲಿಂಗಪ್ಪ ಅವರು 7 ವರ್ಷ 175 ದಿನಗಳು ಸಿಎಂ ಆಗಿದ್ರು. ರಾಮಕೃಷ್ಣ ಹೆಗಡೆಯವರು 5 ವರ್ಷ 216 ದಿನ ಮುಖ್ಯಮಂತ್ರಿಯಾಗಿ ರಾಜ್ಯಾಡಳಿತ ನಡೆಸಿದ್ರು. ಬಿಎಸ್ ಯಡಿಯೂರಪ್ಪ 5 ವರ್ಷ 82 ದಿನಗಳು ಸಿಎಂ ಆಗಿದ್ರು. ಇದೀಗ ಸಿದ್ದರಾಮಯ್ಯ ಅವರು ಡಿ ದೇವರಾಜ್ ಅರಸು ದಾಖಲೆ ಸರಿಗಟ್ಟಿ ಹಿಂದಿನ ಎಲ್ಲಾ ಸಿಎಂಗಳ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಅಭಿಮಾನಿಗಳು, ಬೆಂಬಲಿಗರು ಸಂತೋಷದಲ್ಲಿದ್ದಾರೆ. ಹಲವರು ನಾಟಿ ಕೋಳಿ ಭೋಜನ ಕೂಡ ಆಯೋಜನೆ ಮಾಡಿದ್ದಾರೆ. ಇನ್ನು ಕೆಲವರು ಸಿದ್ದರಾಮೋತ್ಸವ ರೀತಿ ಬೃಹತ್ ಸಮಾವೇಶ ನಡೆಸಲು ಮುಂದಾಗಿದ್ದಾರೆ. ಒಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಜನವರಿ 7ಕ್ಕೆ ಡಿ ದೇವರಾಜ ಅರಸರ ದಾಖಲೆ ಬ್ರೇಕ್ ಮಾಡುವುದರ ಜೊತೆಗೆ ಹೊಸ ದಾಖಲೆಯತ್ತ ಮುಂದಡಿ ಇಟ್ಟಿದ್ದಾರೆ. ಉಳಿದ 2.5 ವರ್ಷ ಪೂರ್ಣಾವಧಿ ಸಿಎಂ ಆಗಿರ್ತಾರಾ ಅಥವಾ ಬದಲಾಗ್ತಾರಾ ಎಂಬುದನ್ನ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧರಿಸಬೇಕಿದೆ. ವಿಪರ್ಯಾಸವೆಂದರೆ ಡಿ ದೇವರಾಜ ಅರಸು ಕಾಂಗ್ರೆಸ್ ತಳಮಟ್ಟದ ಕಾರ್ಯಕರ್ತರಾಗಿ ಪಕ್ಷವನ್ನ ಸಂಘಟಿಸಿ ಚುನಾವಣೆಯಲ್ಲಿ ಗೆದ್ದು ಸಿಎಂ ಆಗಿದ್ರು. ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ ಸೇರಿ 2 ಬಾರಿ ವಿಪಕ್ಷ ನಾಯಕ, 2 ಬಾರಿ ಸಿಎಂ ಆದದ್ದು ಸಿದ್ದರಾಮಯ್ಯರ ಚಾಣಾಕ್ಷತನ ಮತ್ತು ಅವರ ಅದೃಷ್ಟ ಅಂದ್ರೂ ತಪ್ಪಾಗೋದಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ, ಡಾಕ್ಟರ್ ಜಿ ಪರಮೇಶ್ವರ್, ಡಿಕೆ ಶಿವಕುಮಾರ್ ಅವರಂತಹ ಮೂಲ ಕಾಂಗ್ರೆಸ್ಸಿಗರಿಗೆ ಸಿಗದ ಅವಕಾಶ ಸಿದ್ದರಾಮಯ್ಯ ಅವರಿಗೆ ಒಲಿಯಿತು. 2 ಬಾರಿಯೂ ಮೂಲ ಕಾಂಗ್ರೆಸ್ಸಿಗರ ಕಡೆಗಣಿಸಿ ವಲಸಿಗರಿಗೆ ಮಣೆ ಹಾಕಿದ್ದು ಕಾಂಗ್ರೆಸ್ ಪಕ್ಷದ ದೌರ್ಬಲ್ಯವಾಗಿದೆ. ದಲಿತ ಸಿಎಂ ಕೂಗು ನಿರಂತರವಾಗಿ ಅಡಗಿಸಿ ಹೊರಗಿನವರಿಗೆ ಚಾನ್ಸ್ ಪಡೆದುಕೊಂಡಿದ್ದು ಇತಿಹಾಸ ಪುಟ ಸೇರಿದೆ. Roopa Vishwas, the Newz Peg, Davanagere.